ಜಗನ್ಮಾತೆ, ಗುಡ್ಡದ ಮೇಲೆ ಕುಳಿತುಕೊಂಡಿರುವ ಚಾಮುಂಡೇಶ್ವರಿಯಮ್ಮ ನೀನು. ಅದರಂತೆ ನಮ್ಮಂತ ಬಡ ಜನರಿಗೆ ಅನ್ನ ಹಾಕುವ ಅನ್ನ ಪೂರ್ಣೇಶ್ವರಿ ನೀನು. ಆದ್ರೆ ನಮ್ಮಂತ ಬಡವರ ಮೇಲೆ ನಿನಗೆ ಕರುಣೆ ಅನ್ನೋದೇ ಬರ್ತಾ ಇಲ್ವಾ? ನಾವು ಪರಿಪರಿಯಿಂದ ಬೇಡಿಕೊಂಡ್ರು ನೀನು ನಮ್ಮ ಮೇಲೆ ಕಲ್ಲು ಮೂರ್ತಿಯಾಗಿ ಕುಳಿತುಕೊಂಡಿದ್ದೀನಮ್ಮ. ಚಿಕ್ಕ ವಯಸ್ಸಿನಲ್ಲಿ ನನ್ನನ್ನು ಕಳೆದುಕೊಂಡೆ. ನನ್ನಣ್ಣ ಈಗ ಎಲ್ಲಿದ್ದಾನೋ ಹೇಗಿದ್ದಾನೋ ನನಗೊಂದು ತಿಳಿತಾ ಇಲ್ಲ. ತಾಯಿ, ನಾನು ನಿನ್ನೆ ನಂಬಿದ್ದೇನೆ. ಆದಷ್ಟು ಬೇಗ ನನ್ನಣ್ಣ ಬಂದು ನನ್ನನ್ನು ಸೇರುವ ಹಾಗೆ ಮಾಡು ತಾಯಿ, ಸೇರುವ ಹಾಗೆ ಮಾಡು.
ಏಕ ಸಂಜನಾ, ಮಕ್ಕಳ ಸಪೈತಿ ಯಾಕೆ ಹುಷಾರಿಲ್ಲ ಮೇಲೆ?
ಸ್ವಾಮಿ, ಹಿಂದೇಕೋ ನನ್ನ ಅಣ್ಣನ ನೆನಪು ನನಗೆ ತುಂಬಾನೇ ಆಗ್ತಾ ಇದೆ ರೀ. ಅದಕ್ಕೆ ಸ್ವಲ್ಪ ತುಕ್ಕಿ ತಳದೆ ಅಷ್ಟೇ.
ಹೌದಾ ಸಂಜನಾ, ನನ್ನ ಹಳೆ ನೆನಪಾಯ್ತೇನು?
ಹೌದು ರೀ, ನನ್ನಣ್ಣ ಈಗ ಎಲ್ಲಿದ್ದಾನೋ ಹೇಗಿದ್ದಾನೋ ನನಗೊಂದು ತಿಳಿತಾ ಇಲ್ವಲ್ರಿ.
ನೋಡು ಸಂಜನಾ, ಹುಟ್ಟಿದವ್ರ ಹುಲ್ಲು ಅಲ್ಲ, ಎಲ್ಲರಿಗೆ ಬಂದು ಎಲ್ಲರೂ ಜಪನಾಗಿ ಬಂದೇ ಬರ್ತಾನೆ. ಅಲ್ಲಿ ನಮ್ಮ ಕಾಯೋದು ನಮ್ಮ ಧರ್ಮ.
ಧರ್ಮವೋ ಕರ್ಮವೋ ನಾ ಕಾಣೆ ರೀ. ಆದ್ರೆ ನಾವು ಚಿಕ್ಕವರಿದ್ದಾಗ ನಮ್ಮ ತಾಯಿ ನನಗೊಂದು ಮಾತು ಹೇಳಿದ್ಲು ರೀ.
ಏನಂತ ಹೇಳಿ ಏನಂತ ಹೇಳಿ ಸಂಜನಾ?
ನನ್ನ ತಾಯಿ ಹೇಳಿರುವ ಮಾತು, ನೀವಿಬ್ರು ಅಣ್ಣ ತಂಗಿಯರು ನನ್ನ ಎರಡು ಕಣ್ಗಳಿದ್ದ ಹಾಗೆ, ನೀವು ಯಾವ ಕಾಲಕ್ಕೂ ಇಬ್ರು ಆಗಲ್ಬಾರ್ದು ಅಂತ ಹೇಳಿದ್ಲು. ಎಂತ ಕಷ್ಟಗಳು ಬಂದ್ರು ಅಣ್ಣ ತಂಗಿ ಇಬ್ರು ನೀಗಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ಲು ರೀ. ಆದ್ರೆ ಕೆಲವೇ ದಿನಗಳಲ್ಲಿ ನನ್ನಣ್ಣ ನನ್ನಿಂದ ದೂರವಾಗ್ಬಿಟ್ಟ. ಈಗ ಅವನು ಎಲ್ಲಿದ್ದಾನೋ ಏನ್ ಮಾಡ್ತಾ ಇದ್ದಾನೋ ನನಗೊಂದು ಗೊತ್ತಿಲ್ಲ ರೀ. ಆದ್ರೆ ಅದೇ ಚಿಂತೆಯಲ್ಲಿ ನಾನೆಷ್ಟೊಂದು ಸಂಕಟ ನೋವನ್ನು ಅನುಭವಿಸ್ತಾ ಇದ್ದೀನಲ್ಲ, ಅದೆಲ್ಲ ದೇವರಿಗೆ ಗೊತ್ತು ರೀ, ಆ ದೇವರಿಗೆ ಗೊತ್ತು.
ನೋಡು ಸಂಜನಾ, ಈಗ ನಮ್ಮ ಬಡವರಿಗೆ ಬಂದಿದೆ. ನಾವು ಮುಂದೆ ಬಾಳಿದ್ರೆ ನಾವು ಕಾಯೋದು ನಮ್ಮ ಧರ್ಮ.
ಹೌದ್ರಿ, ಯಾವ ಜನ್ಮದ ಪುಣ್ಯದ ಫಲವೋ ನಾ ಕಾಣೆ. ರಾಯಣ್ಣ ನನಗೆ ಮಗನಾಗಿ ಸಿಕ್ಕಿದ್ದಾನೆ. ಅವನನ್ನು ನನ್ನ ಮಗನೆಂದು ಹೇಳಿಕೊಳ್ಳೋದಕ್ಕೆ ನನಗೆ ತುಂಬಾನೇ ಹೆಮ್ಮೆ ಅನ್ಸುತ್ತೆ ರೀ, ಹೆಮ್ಮೆ ಅನ್ಸುತ್ತೆ.
ಆಗಲೇ ಸಂಜೀನ, ಒಂದು ಮಾತು ನಿಂಗೆ ನೆನಪಿರ್ಲಿ. ಅಲ್ಲಿ ಅಗ್ನಿ ರಾಜನಲ್ಲಿ ಗಲಾಟೆಯನ್ನು ರಾಯನಿಗೆ ಖಂಡಿತ ಹೇಳಬೇಡ. ಮೊದಲೇ ಅವನಿಗೆ ಕೋಪ ಜಾಸ್ತಿ. ಹೋಗಿ ಅವನು ಬಳಿ ಹೋಗಿ ಜಗಳ ಮಾಡಿ ಬರ್ತಾನೆ ರಾಯಣ.
ಸ್ವಾಮಿ, ಅದ್ಯಾವ ಮಾತು ಅಂತ ಹೇಳಿ ಸ್ವಾಮಿ.
ಅಣ್ಣ, ಆತಿಗೆ ನೀನು ಏನ್ ಯಾವ ವಿಷಯ ನನಗೆ ಹೇಳಬಾರದೆಂದು ನೀವು ಬಚ್ಚಿಡ್ತಾ ಇರೋದ್ರಿಂದ ನಮಗೆ ನಿನ್ನ ನೋಡಿದರೆ ನನಗೆ ಚೆನ್ನಾಗಿ ಅರ್ಥವಾಯಿತು.
ಇಲ್ಲ ತಮ್ಮ ರಾಯಣ, ನಿನ್ನ ವಿಷಯ ಯಾರು ಮುಚ್ಚಿಟ್ಟಿಲ್ಲಪ್ಪ. ಯಾರು ಹೇಳಿದ್ರಪ್ಪ ನಿನಗೆ?
ಅಣ್ಣ, ಆತಿಗೆ ನೀನು ಮಾತನಾಡುವುದನ್ನು ನಾನು ಹೊರಗಡೆ ನಿಂತು ಎಲ್ಲ ಕೇಳಿಸಿಕೊಂಡಿದ್ದೇನೆ. ಮೊನ್ನೆ ನೀವು ಅಗ್ನಿರಾಜನ ಮನೆಗೆ ಹೋದಾಗ ಅವನು ನಿಮಗೆ ಅವಮಾನ ಮಾಡಿ ಕಳಿಸಿದ್ದು ನಿಜವೇನಣ್ಣ?
ಮೈದುನ, ಅದು ಅದು ಏನಾಯ್ತು ಅಂದ್ರೆ,
ಆತಿಗೆ ನನಗೆ ತುಂಬಾ ಚೆನ್ನಾಗಿ ಅರ್ಥವಾಯ್ತು ಬಿಡು. ಆತಿಗೆ ನೀವು ಹೇಳುವ ಅವಶ್ಯಕತೆ ಇಲ್ಲ. ನಿಮ್ಮನ್ನು ಯಾವ ಕಾರಣಕ್ಕಾಗಿ ಅವಮಾನ ಮಾಡಿ ಕಳಿಸಿದ ಆತಿಗೆ? ಆ ಕೆಟ್ಟ ಕುಲದ ಕುಣ್ಣಿ ಅಗ್ನಿರಾಜ.
ತಮ್ಮ ರಾಯಣ, ನನ್ನ ಸ್ವಲ್ಪ ನನ್ನ ಮಾತು ಕೇಳು. ತಮ್ಮ, ಅವನು ಆಡಿದ ಮಾತು ಕೇಳಿದ್ರೆ ನಾವು ಸತ್ಯ ಭೂಮಿ ಮೇಲೆ ಇನ್ನು ಏಕೆ ಯಾಕೆ ಬದುಕು ಅನ್ನೋದು ತಿಳಿಯುತ್ತೆ. ನಮ್ಮ ಸರ್ವ ಆಸೆಯನ್ನು ಅವನ ಹೆಸರು ಮಾಡಿ ಬರ್ಬೇಕಾದ್ರೆ.
ಹೌದಪ್ಪ, ನಿಮ್ಮಣ್ಣ ಹೇಳುತ್ತಿರೋ ಮಾತು ನಿಜವಾಗಿದೆ. ಗೂಳಿ ಬಿದ್ದವ ಕಲ್ಲುಗಳು ಎಸೆಯುವುದು ಸಹಜ ಈಗಿನ ಸಮಾಜದಲ್ಲಿ. ಅಂಥದ್ರಲ್ಲಿ ಆ ಕಟುಕನ ತಂಗಿಯನ್ನು ನೀನು ಪ್ರೀತಿಸ್ತಾ ಇರ್ತೀನಿ ಅನ್ನೋದು ಮರ್ತ್ಬಿಡಪ್ಪ, ಮರ್ತ್ಬಿಡು. ಯಾಕಂದ್ರೆ
ಆತಿಗೆ ಈ ಸಮಾಜದಲ್ಲಿ ನಾವು ತುಂಬಾನೇ ಬಡವರಾಗಿರ್ಬೋದು, ಆದರೆ ಒಬ್ಬ ಬಡವರ ಹುಡುಗ ಶ್ರೀಮಂತ ಹುಡುಗಿಯನ್ನು ಪ್ರೀತಿಸಿ ಮದುವೆ ಆಗಬಾರದೆಂದು ಯಾವ ಕವಿಗಳು ಯಾವ ಪುರಾಣ ಪುಸ್ತಕದಲ್ಲಿ ಬರೆದಿಲ್ಲ. ಹೀಗಿರುವಾಗ ಆ ಕಡುಗನ ತಂಗಿಯನ್ನು ನಾನು ಪ್ರೀತಿಸುವುದು ತಪ್ಪೇನಿಲ್ಲ.
ರಾಯಣ, ನನ್ನ ಮಾತು ಸ್ವಲ್ಪ ಕೇಳು. ಅವನ ತಂಗಿನ ಮನೆ ಸೊಸೆ ಆಗಿ ಬರ್ಬೇಕಾದ್ರೆ ನಮ್ಮ ಸರ್ವ ಆಸೆಯನ್ನು ಅವನ ಹೆಸರು ಮಾಡಿಕೊಡ್ಬೇಕಾದ್ರೆ ಕಡ ಖಂಡಿತ ಹೇಳಿದ ರಾಯಣ.
ಅಷ್ಟೇ ಅಲ್ಲಪ್ಪ, ನಮಗೆ ಬಾಯಿಗೆ ಬಂದಂತೆ ಬೈದು ಕಳಿಸಿದ ಆ ಕಾಮುಕ.
ಆತಿಗೆ ಸಾಕ್ಷಾತ್ ಶಿವ ಪಾರ್ವತಿ ಅಂತಿರುವ ನಿಮ್ಮಿಬ್ಬರ ಕಣ್ಣಲ್ಲಿ ಕಣ್ಣೀರು ಹೊರಿಸಿದಾನೆ ಅಂದರೆ ಆ ಕಟುಕ ಶ್ರೀಮಂತನ ಕಣ್ಣಲ್ಲಿ ನಾನು ರಕ್ತದ ಹೊಳೆನೇ ಹೊರಿಸುತ್ತೇನೆ. ಆತಿಗೆ ಒಂದು ಹೆಣ್ಣಿಗಾಗಿ ಚಿನ್ನದಂತ ಈ ಮಣ್ಣು ಕಳ್ಕೊಳ್ಳೋಕ್ಕಿಂತ ಮುಂಚೆ ಇದೇ ಮಣ್ಣಿನಲ್ಲಿ ಹುಟ್ಟಿ ಬೆಳೆದ ಗಡಿನಾಡಿನಲ್ಲಿ ಗರ್ಜಿಸಿದ ಗೋಕಾಕದ ಹುಲಿಯಾಗಿ ಆ ಕಟುಕ ಶ್ರೀಮಂತನ ತಂಗಿಯನ್ನು ನಾನು ಹೊತ್ತುಕೊಂಡೇ ಬರುತ್ತೇನೆ. ಆ ಅಗ್ನಿರಾಜ ಬಂದು ಅದೇನು ಮಾಡಿಕೊಳ್ತಾನೋ ಮಾಡಿಕೊಳ್ಳಲಿ, ನಾನು ನೋಡೇ ಬಿಡ್ತೇನೆ.
ನಿಲ್ಲು ರಾಯಣ್ಣ, ಏನು ಅಂತ ಮಾತಾಡ್ತಾ ಇದ್ದೀಯ ನೀನು? ನೀನ್ ಈ ರೀತಿ ಮಾತಾಡೋದು ತಪ್ಪು ಅಂತ ನಿನಗೆ ಗೊತ್ತಾಗ್ತಿಲ್ವಾ? ನೋಡಪ್ಪ, ಈ ಸಮಾಜದಲ್ಲಿ ನಾವು ಬಡವರು, ನಮ್ಗೆ ಅನ್ಯಾಯವಾಗ್ತಾ ಇದೆ. ಆದ್ರೆ ನೀನು ಕೂಡ ಅದೇ ರೀತಿ ಬಾಳ್ಬಾರ ಎನ್ನುವುದೇ ನಮ್ಮ ಆಸೆ ಕಣೋ. ಆದ್ರೆ ನೀನ್ ಈ ರೀತಿ ಮಾಡಿದ್ರೆ ನಾವು ಹೇಗಪ್ಪ ಬದುಕೋದು?
ಆತಿಗೆ ಆತ್ಗೆ ಆ ನಿಮ್ಮ ಆಸೆ ನಿರಾಸೆ ಆಗಬಾರದು ಅಂದರೆ ಆ ಕೆಟ್ಟ ಸುಳಿ ಮಗನ ದರ್ಪವನ್ನು ದಂಡಿಗೆ ಹಚ್ಚಲೇಬೇಕು.
ರಾಯಣ್ಣ, ನನ್ನ ಮಾತು ಸ್ವಲ್ಪ ಕೇಳು.
ಸಮಾಜ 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 ಎಲ್ಲಿದೆ ಅಣ್ಣ ಈ ಹಾಳು ಸಮಾಜ? ಅಣ್ಣ, ರೈತರ ರಾಷ್ಟ್ರದ ಬೆನ್ನೆಲುಬನ್ನು ಪೂಜಿಸಿದ್ರು ಆ ಕಾಲ ಈಗ ಬದಲಾಗಿದೆ. ಹೆಜ್ಜೆ ಹೆಜ್ಜೆಗೂ ಕೊಲೆ ಸುಲಿಗೆ ದರೋಡೆ ಮಾಡ್ತಿರುವ ಆ ಕಾಲ ಈಗ ಸೃಷ್ಟಿಯಾಗಿದೆ. ಈ ಸುತ್ತೂರ ಸಾವಿರ ಹಳ್ಳಿಯಲ್ಲಿ ನಾನೇ ಶ್ರೀಮಂತ, ನಾನೇ ದೊಡ್ಡ ಶ್ರೀಮಂತನನ್ನು ಮೆರೆಯುತ್ತಿರುವ ಆ ಅಗ್ನಿರಾಜನನ್ನು ಸದೆ ಬಡಿಯುವ ಸರ್ದಾರ ನಾನಾಗದಿದ್ದರೆ ನನ್ನ ಹೆಸರು ರೈತ ಆ ಸೊಕ್ಕಿನ ಶ್ರೀಮಂತರಿಗೆ ಸಟ್ಟು ಹೊಡೆಯುವ ಸರ್ದಾರ ರಾಯಣ್ಣನೇ ಅಲ್ಲ.
ನಿಲ್ಲು ರಾಯಣ್ಣ, ನಮ್ಮ ಮಾತನ್ನು ಕೇಳು ರಾಯಣ್ಣ.
ಸಂಗಿನ, ಇಷ್ಟು ದಿವಸ ಬಂದ ಕಷ್ಟ.
ಸ್ವಾಮಿ, ಏನು ಅಂತ ಮಾತಾಡ್ತಾ ಇದ್ರೆ ನೀವು? ಕಷ್ಟ ಮನುಷ್ಯನಿಗೆ ಬರ್ದೆ ಮತ್ತೇನು ಮರಕ್ಕೆ ಬರ್ತಿದೆ ಏನ್ರಿ? ಬೇಡ ಬನ್ನಿ, ಇದನ್ನೆಲ್ಲ ತೆಗೆದು ಹಾಕಿ. ಈ ಭಾವನೆಗಳನ್ನು ತಿಳಿದುಕೊಳ್ಳೋಕೆ ರಾಯಣ್ಣ ಇದ್ದಾನೆ, ನಡ್ರಿ ಒಳಗಡೆ.
ಬಾ ಸಂಜೆ ಹೋಗೋಣ.